ವಾಲಿವದೆ ವಾಲಿ ವಧೆಯಲ್ಲಿ ಒಂದು ಆ ವಾಲಿ ಸುಗ್ರೀವ ಒಂದು ಕಚ್ಚಾಡಿದ್ದು ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ
ಹಾ ಹಾ ಹಾ, ಅದು ಹಾಗೆ ಆಗ್ತದೆ. ಬಹಳ ಮಾತಾಡುವ ಚಟದವರಾದ್ರೆ ಕಚ್ಚಾಟವೇ ಆಗೋಗ್ತದೆ.
ಇಬ್ರು ವಾಲಿ ವಧೆ ಆ ಪ್ರಸಂಗದಲ್ಲಿ ವಾಲಿ ಸುಗ್ರೀವ ಇಬ್ರು ಮಾತಾಡಿದ್ದೇ ಮಾತಾಡಿದ್ದು.
ಹೌದು, ಎದುರಿಗಿದ್ದವನ ಏನು ಹೇಳ್ದ ಅಂತ ತಿಳ್ಕೊಂಡು ಈ ಕಡೆ ಇದ್ದವನು ಹೇಳಿದ್ರೆ ಕಚ್ಚಾಟ ಆಗುವುದಿಲ್ಲ.
ಮತ್ತೆ ನಾನು ಕೇಳಿದ್ದೇನೆ,
ಈ ಕೆಲವು ಬಾರಿ ಎದುರಿದ್ದವನು ಗೆದ್ದು ಬಿಡ್ತಾನೇನೋ ಅಂತ ಹೆದರಿಕೆಯಲ್ಲೇ ಇವನ ಪೂರ್ಣ ಹೇಳಲಿಕ್ಕೆ ಹೋದ್ರೆ ಅದೇ ಗೊಂದಲ ಆಗುವುದು.
ಹಾಗಾದದ್ದಲ್ಲ. ಆ ಪ್ರಸಂಗದಲ್ಲಿ ನಾನಿದ್ನಲ್ಲ ವಾಲಿವಧೆಯಲ್ಲಿ.
ನಾನು ಏನಿರ್ಬೋದು, ನಾ ಬರಲಿಲ್ಲ.
ಅಲ್ಲ, ನೀ ಬರ್ಲಿಲ್ಲ ಅದೇ ಹೇಳುವುದು.
ನನಗೀಗ ನೀ ಇದ್ದದ್ರಿಂದ ನಾ ಬರದೇ ಇದ್ದದ್ದೇ ಒಳ್ಳೇದಾಯ್ತು.
ಅಲ್ಲ ಹೌದು, ಯಾಕೆ ಗೊತ್ತುಂಟು, ಅವ ವಿದ್ಯಾಧರ ಅಂತ ಹೇಳಿದ್ರು.
ಹ್ಮ್
ಈಗ ವಿದ್ಯಾಧರನೇ ಎದುರಿಗೆ ಬಂದು ನಿಲ್ತಾನೆ ಅಂತ ಹೇಳುವಾಗ ಮತ್ತೆ ಸ್ವಲ್ಪ ನಾನಾದ್ರೂ ಬರಬೇಕೋ ಬೇಡ, ಆ ನೆಲೆಯಲ್ಲಿ ಬಂದದ್ದು.
ಹ್ಮ್ ಹ್ಮ್ ಹಾಗಾಗಿ ನೀನು ಆನಂದದಿಂದ ಬಂದುಬಿಟ್ಟೆ.
ಅಲ್ಲ, ಆನಂದದಿಂದ ಬರಲಿಲ್ಲ, ಖಂಡಿತ ಹೇಳ್ತೇನೆ.
ಅದಕ್ಕಾಗಿಯೇ ನೀನು ಬಂದಾಗಲೇ ನಾನು ಕೆಕ್ಕರಿಸಿ ನೋಡಿದ್ದು.
ಕೆಕ್ಕರಿಸಿ ನೀನು ನೋಡಿ.
ಪ್ರಕರಣ ಮೇಲ್ನೋಟದಲ್ಲಿ ಮೇಲ್ ಹಂತದಲ್ಲಿಯೇ ಮುಗಿದು ಹೋದ್ರೂ ಹೋಗಲಿ ಅಂತ ನಾವು ಸುಮ್ಮನೆ ಕುಳಿತದ್ದು.
ಹ್ಮ್ ಹ್ಮ್
ಮುಗಿಯುವ ಲಕ್ಷಣ ಕಾಣಿಸಲಿಲ್ಲ.
ಹ್ಮ್ ಹ್ಮ್
ಹಾಗಾದ್ರೆ ಆಕ್ಷೇಪಗಳ ಮೇಲೆ ಆಕ್ಷೇಪಗಳನ್ನು ಮಾಡುತ್ತಾ ಬಂದಿರುವವ ನೀನು ಒಬ್ಬ ಮಂಗ.
ಹ್ಮ್ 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 ಮತ್ತೆ
ಹಾಗಾಗಿ ನಾನು ಮಾತಾಡಿಸುವುದು ಬಿಡು, ನಮ್ಮ ಪ್ರಜೆಗಳು ಯಾರು ಮಾತಾಡಿಸಲಿಲ್ಲ.
ಇಲ್ವಪ್ಪ.
ಆಮೇಲೆ ನಿನ್ನದ್ದಾದಂಥ ಪೀಠವನ್ನು ನೀನೇ ಸಿದ್ಧಪಡಿಸಿಕೊಂಡೆ.
ಹ್ಮ್ ಹ್ಮ್
ಪೀಠ ಬೇರೆ ಅಲ್ಲ, ನೀನು ಬೇರೆ ಅಲ್ಲ.
ಹ್ಮ್ ಹ್ಮ್
ನಿನ್ನ ಬಾಲವನ್ನೇ ನೀನು ಸುರುಟಿ ಆಕಾರದಲ್ಲಿರಿಸಿ ಕುಳಿತುಕೊಂಡದ್ದು.
ಜಾಗ ಮಾತ್ರ ನಿಮ್ಮದು.
ಜಾಗ ನಮ್ಮದ್ದು, ಬಾಲ ನಿನ್ನದ್ದಾದರೂ ಅದನ್ನು ಉರುವುದಕ್ಕೆ ಜಾಗ ನಮ್ಮದ್ದನ್ನು ಪಡೆಯಬೇಕಾದ ಅನಿವಾರ್ಯತೆ ಉಂಟು, ನೆನಪಿಟ್ಟುಕೋ.
ಹ್ಮ್ ಅಕ್ರಮದಲ್ಲಿ ಬಂದು ನಿಮ್ಮ ಜಾಗದಲ್ಲಿ ಕುಳಿತುಕೊಂಡೆ ಏನಾದರೂ ಸಕ್ರಮ ಮಾಡುವುದಕ್ಕೆ ಮುಂದಾಗುತ್ತೀರೋ ಅಂತ ಆಲೋಚನೆ ಮಾಡಿದ್ರೆ ನಿಮ್ಮ ಆಲೋಚನೆ ಇಲ್ಲ.
ಅದು ನಿನ್ನ ಅಭ್ಯಾಸ ಬಲ.
ಹಾ
ಯಾಕೆಂದ್ರೆ ಕಾಡಿನಲ್ಲಿ ಮರದಿಂದ ಮರಕ್ಕೆ ಹಾರುವ ನಿನಗೆ ಅಲ್ಲಿ ಅಕ್ರಮವಾಗಿಯೇ ವ್ಯವಹಾರ ನಡೆಸಿ ಅಭ್ಯಾಸ ಆದದ್ರಿಂದ.
ಹ್ಮ್ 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 ಹ್ಮ್
ಮತ್ತೆ ಹೇಳಿದೆಯಲ್ಲ, ಮಾತಾಡಿಸಲಿಲ್ಲ ವೀರಮಣಿ, ಬಹುಶಃ ಏನೋ ಬೇರೆ ಕಾರ್ಯದ ಒತ್ತಡ ಇರಬೇಕು.
ಹ್ಮ್ ಇರಬಹುದು ಅಂತ.
ನಿನಗೆ ಗೊತ್ತಿಲ್ಲ, ನಮಗೆ ಬೇರೆ ಕಾರ್ಯದ ಒತ್ತಡ ಮೊದಲೇ ನಿಶ್ಚಯ ಆಗಿಯೇ ಇದ್ದದ್ದುಂಟು.
ಏನು? ಹೌದೌದು.
ಆದರೂ ಈ ಸಭೆಯಲ್ಲಿ ನಾನು ಉಪಸ್ಥಿತನಿದ್ದೇನೆ ಇವತ್ತು. ಯಾಕೆ ಗೊತ್ತಾ?
ಯಾಕೆ?
ಇಲ್ಲಿಯವರು ತೋರಿಸಿದಂತಹ ನಿಷ್ಕಲ್ಮಶವಾದಂತಹ ಮಗನೆನ್ನುವ ಪ್ರೀತಿಗೆ ಕಟ್ಟುಬಿದ್ದು ನಾನಿದ್ದೇನೆ.
ಒಂದು ಸಂತೋಷ ಆಯಿತು.
ಏನು?
ಆದ್ರೆ ಇದು ನಮ್ಮಿಬ್ಬರ ಮಾತುಕತೆ ಮುಗಿಯುವ ತನಕವೂ ಸ್ವಲ್ಪ ಇರಲಿ.
ಹಾ ಹಾ,
ಇದನ್ನು ಮಾತನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ.
ಅದನ್ನು ನಿರ್ಣಯಿಸುವವ ನಾನು.
ಹಾ, ನೀವು ನೀವು
ಯಾಕೆಂದ್ರೆ ಜ್ಯೋತಿರ್ಮೇಧದ ಸಾರ್ವಭೌಮ ನಾನಾದ್ರಿಂದ ಸಮಯ ಸಮಯದ ವಿವೇಚನೆ ನನಗೆ ಬಿಟ್ಟದ್ದು ಇವತ್ತು, ನೆನಪಿಟ್ಟುಕೋ.
ಹಾ ಹೌದಾ?
ಏ ಮತ್ತೆ ಹೇಳಿದೆಯಲ್ಲ, ರಾಮನಿಂದಲಾಗಿ ಬಂದವ ಅಥವಾ ರಾಮ ಸೇನೆಯ ನೇತಾರನಾದಂತಹ ರಾಮನ ಅನುಗ್ರಹದಿಂದ ಬಂದವ ಎನ್ನುವುದಾಗಿ ನಿನ್ನ ರಾಮನ ಬಗ್ಗೆ ಬಹಳಷ್ಟನ್ನು ಹೇಳುವುದಕ್ಕೆ ಈ ನಮ್ಮ ಸಭೆಯನ್ನು ಬಳಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇಲ್ಲವೇ ಇಲ್ಲ.
ಏನು? ಹಾ ಏನು? ಹ್ಮ್ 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 ಮತ್ತೆ?
ಯಾಕೆ ಗೊತ್ತಾ?
ಹ್ಮ್ ಹ್ಮ್ ಅಲ್ಲ, ಅಯ್ಯೋ, ಏನು ರಾಮನೇನು ಕಲಿಯೋ?
ಆ ರಾಮನೆನ್ನುವವ ಏನು ದೊಡ್ಡ ಕಲಿ ಅಂತ ಹೇಳ್ತೇನೆ.
ರಾಮ ಕೇವಲ ಕಲಿಯಲ್ಲ, ರಾಮನ ಬದುಕಿನಿಂದ ನಾವು ಬಹಳಷ್ಟು ಕಲಿಯಬೇಕಷ್ಟುಂಟು.
ಹ್ಮ್ ಹ್ಮ್ ಹ್ಮ್
ಬರೀ ಹ್ಞೂ ಹೇಳ್ಬೇಡ, ಏನಾದ್ರು ಮಾತಾಡು.
ಹೇಳು, ನೀ ಹೇಳು.
ಅಲ್ಲ ಹಾಗಲ್ಲ,
ನೀನು ಹೇಳಿದ್ದಕ್ಕೆ ನಿನ್ನ ಆಜ್ಞೆಯಂತೆ ಮಾತಾಡುವವಲ್ಲ.
ಹಾ ಹಾಗಲ್ಲ,
ಈಗ ಮಾತಾಡುವ ಸರದಿ ನಿನ್ನದ್ದಾದ್ರಿಂದ ಮತ್ತೆ ಮಧ್ಯದಲ್ಲಿ ಬಾಯಿ ಹಾಕಿ ಗೊಂದಲ ಮಾಡುವ ಆ ಮಾತುಗಾರ ನಾನಲ್ಲ.
ಹಾ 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 ಅಲ್ಲ, ನಾನು ಹೇಳ್ತೇನೆ, ಮಧ್ಯದಲ್ಲಿ ಯಾರು ಎಷ್ಟೇ ಬಾಯಿ ಹಾಕ್ಲಿ, ನಾವು ತಲೆಯನ್ನು ಏನ್ ಇಟ್ಟುಕೊಂಡಿದ್ದೇವೆ ಅದನ್ನು ಬಿಟ್ಟು ನಾವು ಹೋಗುದಿಲ್ಲ.
ಆ ಹಾ, ಬಹುಶಃ ನಿನಗೆ ಮಧ್ಯದಲ್ಲಿ ಮಾತಾಡದೇ ಇದ್ರೆ ಮುಂದೆ ಹೋಗ್ಲಿಕ್ಕೆ ಆಗುವುದಿಲ್ಲ ನಿನಗೆ.
ಯಾರಿಗೆ ಆ ಸಮಸ್ಯೆ ನಮಗೆ ಇಲ್ಲವೇ ಇಲ್ಲ, ಯಾವುದಕ್ಕೂ ಸಮಸ್ಯೆ ಇಲ್ಲ.
ಹಾಗಾದ್ರೆ ಮಾತಾಡು. ಸರಿ.
ಯಾಕೆಂದ್ರೆ ದೇಹವೂ ಹಾಗುಂಟು, ವಜ್ರ ಶಾರೀರ್ಯವನ್ನು ಹೊಂದಿದವ.
ಆ ಹಾ ಹಾ
ಹೇಳುವವ ಯಾರು ಗೊತ್ತುಂಟ? ಹನುಮಂತ ಅಂತ ನನ್ನ ಹೆಸರು.
ಸರಿ.
ಯಾಕೆ ಮಾತೇಳಿದೆ ಮಾತಾಡುವಂತ?
ಯಾಕೆ?
ಬರುವಾಗೆಲ್ಲ ಬಹಳಷ್ಟು ಹೇಳಿದ್ರು, ಅಯ್ಯೋ ವೀರಮಣಿಯ ಆಸ್ಥಾನಕ್ಕೆ ಹೋಗುವುದು ಸಾಮಾನ್ಯರಲ್ಲಿ ಹೋಗುವುದಲ್ಲವೇ ಅಲ್ಲ.
ಆ ಹಾ ಹ್ಮ್ ಆ
ಆ ನೆಲೆಯಲ್ಲಿ ನೀನೇ ಬರಬೇಕು ಅಂತ ನನ್ನನ್ನು ಮುಂದೆ ಕರೆದದ್ದು.
ಇದ್ದದ್ದನ್ನು ಹೇಳಿದ್ದಾರೆ ಹೇಳುವವರು.
ಮುಂದೆ ಮತ್ತೆ ಪ್ರಶ್ನೆ ಮಾಡಿದಾಗ, ಯಾಕೆ ಸ್ವಾಮಿ ನಾನೇ ಹೋಗಬೇಕಾದ ಅನಿವಾರ್ಯತೆ ಯಾಕೆ ಕೇಳಿದಾಗ ಹೇಳಿದ್ರು, ಅಲ್ಲಿರುವವ ಸಾಮಾನ್ಯದವನಲ್ಲ, ಅವ ವಿದ್ಯಾಧರ ಅಂತ ಹೇಳಿದ್ರು.
ಆ ಹ್ಮ್ ಹ್ಮ್
ಈಗ ವಿದ್ಯಾಧರನೇ ಎದುರಿಗೆ ಬಂದು ನಿಲ್ತಾನೆ ಅಂತ ಹೇಳುವಾಗ ಮತ್ತೆ ಸ್ವಲ್ಪ ನಾನಾದ್ರೂ ಬರಬೇಕೋ ಬೇಡ, ಆ ನೆಲೆಯಲ್ಲಿ ಬಂದದ್ದು.
ಹ್ಮ್ ಹ್ಮ್ ಹಾಗಾಗಿ ನೀನು ಆನಂದದಿಂದ ಬಂದುಬಿಟ್ಟೆ.
ಅಲ್ಲ, ಆನಂದದಿಂದ ಬರಲಿಲ್ಲ, ಖಂಡಿತ ಹೇಳ್ತೇನೆ.
ಹಾಂ, ಅದಕ್ಕಾಗಿಯೇ ನೀನು ಬಂದಾಗಲೇ ನಾನು ಕೆಕ್ಕರಿಸಿ ನೋಡಿದ್ದು.
ಕೆಕ್ಕರಿಸಿ ನೀನು ನೋಡ್ತಿ,
ಹಾಂ
ಸಂತೋಷ.
ಹಾ ಹ್ಮ್
ಆದ್ರೆ ಕೆಕ್ಕರಿಸಿ ನೋಡಿದ್ದಕ್ಕೆಲ್ಲ ನಾವು ಹೆದರುವವರಲ್ಲ.
ಅದು ಗೊತ್ತಾಯ್ತು.
ನನ್ನ ಮನಸ್ಸು ಹೇಗೆ ಗೊತ್ತುಂಟ, ನಾವಿಬ್ಬರೂ ಹೋಗುವಾಗ ಆನಂದದಿಂದ ಹೋಗಬೇಕು ಅಂತ ಆಲೋಚನೆ ಮಾಡುವುದು ಬಿಟ್ರೆ
ಹ್ಮ್ ನನಗೆ ಯಾಕೋ ಆ ಲಕ್ಷಣವೇ ಕಾಣಿಸುವುದಿಲ್ವಪ್ಪ.
ಇಲ್ಲ. ಖಂಡಿತ ನೀನು ನಾನು ಹೇಳಿದ್ದನ್ನ ನೀನು ಕೇಳಿದ್ದೇ ಹೌದು ಅಂತ ಆದ್ರೆ ಸಂತೋಷದಲ್ಲೇ ಹೋಗ್ತೆ, ಆನಂದದಲ್ಲಿ.
ಹಾ, ನೀನು ಹೇಳಿದ್ದನ್ನೇ ಕೇಳುವವರು ಹೌದು ಅಂತ ಆದ್ರೆ ನಾ ಇರ್ಬೇಕಿತ್ತ ಇವತ್ತು, ಬೇರೆ ಜನ ಬರುವುದಿಲ್ವಾಗಿತ್ತ?
ಅದು ಒಂದು ಪ್ರಶ್ನೆ ಹೌದು.
ಹಾ,
ಆದ್ರೂ ನೀನೇ ಇರಬೇಕು ಯಾಕೆ ನಾನು ಹೇಳುವುದನ್ನು ಕೇಳುವುದಕ್ಕೆ?
ಯಾಕೆ?
ಆಗ ವೀರಮಣಿಯು ಇಂಥವನೊಂದು ಮಾತನ್ನು ಕೇಳಿದ್ನಲ್ಲ ಸಣ್ಣ ಒಂದು ಅಂತ ನಿನಗೇ ಒಂದು ಮುಕುಟಕ್ಕೆ ಶೋಭೆ ಬರುತ್ತದೆ.
ಹಾ, ನೋಡೋಣ, ಮುಂದೆ ನೋಡೋಣ.
ಆ ನೆಲೆಯಲ್ಲಿ ಕೇಳುವುದು ಏನು, ಅವನು ಕಲಿಯೋ ಎನ್ನುವುದಾಗಿ ಪ್ರಶ್ನೆಯನ್ನು ಮಾಡ್ತಿ.
ಸರಿ. ಹ್ಮ್
ಪ್ರಪಂಚ ಮುಖದಲ್ಲಿ ಕಲಿತನ ಎನ್ನುವುದು ಸ್ಥಾಪಿಸಲ್ಪಟ್ಟದ್ದು ಹೇಗೆ ಅಂತ ಕೇಳಿದ್ರೆ, ಸಾವಿರ ಸಾವಿರ ವರ್ಷಗಳ ಆಯುರ್ಮಾನವನ್ನು ಪಡೆದಂತಹ ರಾವಣ ಕುರಿತಾಗಿ ಕೇಳಿರ್ಬೇಕಲ್ಲ.
ಹ್ಮ್ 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 ಹ್ಮ್
ಶಿವಭಕ್ತನಿದ್ದ ಅವನು ಕೂಡ. ಅಂತಹ ಶಿವಭಕ್ತ ತನ್ನ ಭಕ್ತಿಯನ್ನು ಹೇಗೆ ಪ್ರದರ್ಶಿಸಬೇಕು ಎನ್ನುವುದನ್ನು ಸರಿಯಾಗಿ ಅರ್ಥವಿಸಿಕೊಳ್ಳದೆ ಭಕ್ತಿಗಿಂತ ಶಕ್ತಿಯೇ ಮೇಲು ಎನ್ನುವುದನ್ನು ತೋರಿಸುವುದಕ್ಕೆ ಬೇಕಾಗಿ ಎಲ್ಲವನ್ನ ಆಳುವುದಕ್ಕೆ ತೊಡಗಿದ.
ಹ್ಮ್ ಹ್ಮ್ ಹ್ಮ್
ಆಳ್ತಾ ಆಳ್ತಾ ತಾನೇ ಕಲಿಯಿದ್ದೇನೆ.
ಹ್ಮ್ ಹ್ಮ್
ಯಾಕೆ ಕಲಿ ಅಂತ ಹೇಳುವುದು? ಕಾಲವನ್ನೇ ತನ್ನ ಕೈಯಲ್ಲಿ ಇರಿಸಿಕೊಳ್ಳುತ್ತೇನೆ ಬೇಕಾದ್ರೆ ಅಂತ ಮುಂದುವರಿದು ನಿಂತ ಅಂತವ ರಾವಣ, ಅವನ ಜೊತೆಯಲ್ಲಿ ಹುಟ್ಟಿದಂತಹ ಕುಂಭಕರ್ಣ, ಅಂತವರನ್ನ ವಧಿಸುವುದಕ್ಕೆ ಬೇಕಾಗಿ ಶ್ರೀರಾಮಚಂದ್ರ ಮಾಡಿದಂತಹ ಕಾರ್ಯವನ್ನು ನೀನು ತಿಳಿದಿರಬೇಕಲ್ಲ.
ಹ್ಮ್ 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 ಹ್ಮ್
ವನವಾಸಕ್ಕೆ ಹೋಗುವಂತಹ ಸ್ಥಿತಿ ಒದಗಿ ಬಂತು.
ಹಾ
ಹೆಂಡತಿಯನ್ನ ಕಳೆದುಕೊಂಡ ನಂತರದಲ್ಲಿ ನಮ್ಮವರ ಸಖ್ಯವೂ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಮುದ್ರಕ್ಕೆ ಸೇತುವೆಯನ್ನ ಬಲಿಯುವಂತಹ ಸಂದರ್ಭ.
ಹಾ ಹ್ಮ್
ಸೇತುವೆಯನ್ನ ಬಲಿದು ಶ್ರೀಲಂಕೆಯ ಕಡೆಗೆ ಧಾವಿಸಿ ಬಂದಂತಹ ಆತ ಮಾಡಿದ್ದೇನು ಗೊತ್ತುಂಟ?
ಹ್ಮ್
ತಾನೇ ಕಲಿ ಕಲಿ ಅಂತ ಹೇಳುತ್ತಿದ್ದಂತಹ ಅಂತವರ ಶಿರವನ್ನ ಛೇದಿಸುವುದರ ಮೂಲಕವಾಗಿ ಕಲಿಗೆ ನಾನೇ ಕಾಲಾಂತಕನಿದ್ದೇನೆ ಅಂತ ತೋರಿಸಿಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹಾ
ಮತ್ತೆ ಇನ್ನು ಕಲಿ ಏನು ಅವನಲ್ಲಿ ಅಂತ ಪ್ರಶ್ನೆ ಮಾಡ್ತೀಯಲ್ಲ ಪುಣ್ಯ.
ಅರೆ, ನೀನು ಇರುವಂತಹ ಇಲ್ಲಿಯವರೆಗಿನ ರಾಮಚರಿತೆಯನ್ನ ನಾನು ಅರಿತಿ ಎಲ್ಲ ತಿಳಿದಿದ್ದೇನೆ.
ಹ್ಮ್ ಹ್ಮ್ ನೀನು ಸಂತೋಷ ಆಯಿತು.
ರಾಮನ ಕುದುರೆಯನ್ನು ಕಟ್ಟುವ ನಾನು ರಾಮನ ವಿಷಯವನ್ನ ಸ್ಥೂಲವಾಗಿ ಆಲೋಚಿಸದೆ ಕಟ್ಟಿದವ ಅಲ್ಲ, ಅಥವಾ ರಾಮನ ಬಗ್ಗೆ ಏನು ಗೊತ್ತಿಲ್ಲದೆ ಕುದುರೆಯನ್ನು ಕಟ್ಟುವಷ್ಟು ಹೆಡ್ಡನು ನಾನಲ್ಲವೇ ಅಲ್ಲ.
ಹಾ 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 ನಿಜವಾಗಿ ಸಂತೋಷ ಯಾಕೆ ಗೊತ್ತುಂಟ?
ಯಾಕೆ?
ರಾಮನ ವಿರೋಧಿಯಾಗಿ ನಿಂತರೂ ಕೂಡ ರಾಮ ಚರಿತೆಯನ್ನು ತಿಳಿದಿದ್ದೀಯಲ್ಲ, ಇದೇ ರಾಮನ ಮಹಿಮೆ, ಅರ್ಥ ಮಾಡ್ಕೊ.
ಹಾ, ಏನ್ ನಮಗೆ ಬೇಕಾದವರು ಚರಿತ್ರೆ ಮಾತ್ರ ತಿಳ್ಕೊಳ್ಳುವುದಲ್ಲ, ನಮ್ಮ ವಿರೋಧಿಗಳ ಚರಿತ್ರೆಯನ್ನು ತಿಳ್ಕೊಂಡಾಗಲೇ ನಮ್ಮ ಬದುಕಿನ ಅಭ್ಯುದಯವನ್ನು ಸಾಧಿಸುವುದಕ್ಕೆ ಸಾಧ್ಯ.
ಹಾ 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 ಹೌದು.
ಹಾಗಾಗಿ ಆ ವಿರೋಧಿಯಾಗಿ ನಾವು ಗುರುತಿಸಿದ್ದು ಈ ಕುದುರೆಯ ಪ್ರಕರಣದಿಂದ ಮಾತ್ರ.
ಹ್ಮ್ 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 ಹ್ಮ್
ಅದಲ್ಲದೆ ಇದ್ರೆ ರಾಮನಲ್ಲಿ ನಮಗೆ ವಿರೋಧ ಕಟ್ಟಿಕೊಳ್ಳಬೇಕಾದಂಥ ಅನಿವಾರ್ಯತೆ ಒದಗಿ ಬರುವುದಿಲ್ಲವಾಗಿತ್ತು.
ಛೇ, ಇಲ್ಲವೇ ಇಲ್ಲ.
ಹಾಗಂತ ನೀನು ಹೇಳಿರುವ ಮಹತ್ ಕಾರ್ಯವನ್ನು ಮಾಡಿದವ ಕಲಿಗವ ಕಾಲಾಂತಕ ಹಾಗೆ ಹೀಗೆ ಹೇಳಿದೆಯಲ್ಲ, ಇದನ್ನು ನಾನು ಒಪ್ಪುವುದಿಲ್ಲ.
ಹ್ಮ್ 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 ಯಾಕೆ?
ಯಾಕೆಂದ್ರೆ ರಾಮನ ಚರಿತ್ರೆಯನ್ನ, ರಾಮ ಮಾಡಿರುವಂತಹ ಕಾರ್ಯವನ್ನ ಸರಿಯಾಗಿ ಆಲೋಚಿಸಿದಾಗ ಸ್ವಲ್ಪ ನನ್ನಂತಹ ಮಾನವ ಶ್ರೇಷ್ಠರು ತಲೆ ತಗ್ಗಿಸಬೇಕಾದ ಕತೆ ತಲೆದೋರ್ತದೆ.
ಹ್ಮ್ ಹ್ಮ್ ಹಾ
ನಿನಗೆ ಬಿಡು, ಮರದಿಂದ ಮರಕ್ಕೆ ಹಾರುವ ಮರ್ಕಟ, ನಿನಗದು ವಿಶೇಷ ಅಂತ ಅನ್ನಿಸದೇ ಇರಬಹುದು.
ಹೌದೌದು, ಮಂಗ. ಸರಿ.
ಆದರೆ ಸಾಮಾಜಿಕವಾದಂತಹ ಬದ್ಧತೆಗೆ ಒಳಪಟ್ಟಿರುವ ಒಂದು ಸುವ್ಯವಸ್ಥೆಯ ಬದುಕನ್ನು ಸಾಗಿಸುವ ಮಾನವರಾದ
ಹ್ಮ್ ನೈತಿಕತೆಯುಳ್ಳ ಮಾನ ನಿಧಿಯಾದ ಅದು ವಿಷಯ ಹೌದು.
ನಿನ್ನ ಬಾಯಿಲೇ ಬರಲಿ ಅಂತ ಅದೆರಡು ಶಬ್ದ, ನಿನ್ನ ಬಾಯಿಲೇ ಬರಲಿ ಅಂತ ಅದೆರಡು ಶಬ್ದ ಬಿಟ್ಟೆ ನಾನು.
ಅಲ್ಲ, ನೀನು ತಿಳ್ಕೊಂಡು ಬಂದಿದ್ದೇನೆ ನಿನ್ ಕುರಿತು. ಸರಿ ಸರಿ.
ಯಾಕೆಂದ್ರೆ ಪೂರ್ಣ ನಮ್ಮ ಬಗ್ಗೆ ನಾವೇ ಹೇಳ್ಕೊಂಡ್ರೆ ಸರಿ ಆಗುವುದಿಲ್ಲ ಅದು.
ನಾನು ಬರುವಾಗ ಒಬ್ರು ಹೇಳ್ತಾ ಇದ್ರು ನೈತಿಕತೆ ನೈತಿಕತೆ ಅಂತ ಹೇಳುದು ಕೇಳಿತಾ.
ಬಿಡು, ನಾವು ಅದರಲ್ಲೇ ಇರುವುದರಿಂದ ಅದನ್ನೇ ಹೇಳ್ಕೊಳ್ತೇವೆ.
ಹಾ ಹಾ ಹೌದೌದೌದು
ಅದು ಕಳ್ಕೊಂಡವರಿಗೆ ಆ ಶಬ್ದ ಕೇಳಿದಾಗ ಆಶ್ಚರ್ಯ ಆಗ್ತದೆ ಅಷ್ಟೇ, ಅದು ವಿಶೇಷ ಅಲ್ಲ.
ಹೌದು ಹೌದೌದು. ಅದು ಹೇಗೆ ಗೊತ್ತುಂಟ?
ಹೇಗೆ?
ಕೈಯಲ್ಲಿ ಒಂದು ಸ್ವಲ್ಪವೂ ಇಲ್ಲದವ ನನ್ನಲ್ಲಿ ಇಲ್ಲ ಇಲ್ಲ ಅಂತ ಹೇಳುದು ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಇದ್ದವ
ಈಗ ನೈತಿಕತೆ ಇಲ್ಲದವ ಇಲ್ಲ ಉಂಟು.
ಇರ್ಬೋದು, ಇದ್ದವ ಆತ್ಮವಿಶ್ವಾಸದಿಂದ ಹೇಳ್ಕೊಳ್ತಾನೆ, ನಮಗೆ ಆ ವಿಷಯದಲ್ಲಿ ಬರಬಡದದ್ದೇನೂ ಇಲ್ಲ.
ಹಾ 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 ಸರಿ ಸರಿ ಸರಿ.
ಮತ್ತೆ ನೀನು ಹೇಳಿರುವ ಹಾಗೆ ರಾಮ ಮಹತ್ ಕಾರ್ಯವನ್ನು ಸಾಧಿಸಿದ.
ಹ್ಮ್ ಹ್ಮ್ ಮತ್ತೆ ಹ್ಮ್ ಹ್ಮ್ ಹ್ಮ್
ಏನು ಮಹತ್ ಕಾರ್ಯ? ಒಬ್ಬ ಖಳ, ಒಬ್ಬ ದುಷ್ಟ, ಒಬ್ಬ ಲೋಕಕಂಟಕ ಎನ್ನುವುದಾಗಿ ಗುರುತಿಸಿರುವ ಜ್ಞಾನಿಯೇ ಹೌದಾದರೂ, ಮಹತ್ತರವಾದಂತಹ ಸಾಧನೆಯನ್ನೇ ಮಾಡಿದವ ಹೌದಾದರೂ, ರಾವಣನನ್ನ ಲೋಕ ಗುರುತಿಸಿದ್ದು ಲೋಕಕಂಟಕ ಎನ್ನುವುದಾಗಿ.
ಹ್ಮ್ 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 ಹ್ಮ್
ಅಂತಹ ಲೋಕಕಂಟಕ ಅಪಹರಿಸಿಕೊಂಡು ಹೋಗಿರುವ ತನ್ನ ಮಡದಿಯಾದಂತಹ ಸೀತೆಯನ್ನ ಅದೆಷ್ಟೋ ದಿವಸಗಳ ಪರ್ಯಂತರವಾಗಿ ಲಂಕೆಯಲ್ಲಿ ಸೀತೆ ಉಳಿದದ್ದು ರಾಮನಿಗೆ ತಿಳಿದಾಗಲೂ ಆ ದುಷ್ಟರನ್ನೆಲ್ಲ ಕೊಂದು ಮುಗಿಸಿದ.
ಹ್ಮ್ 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 ಹ್ಮ್
ರಾವಣ ದುಷ್ಟರನ್ನ ಕೊಂದದ್ದು ಹೌದು, ಆದ್ರೆ ಆಮೇಲೆ ಮಾಡಿದ್ದೇನು?
ಹ್ಮ್ ಹ್ಮ್
ರಾವಣನಿಂದ ಅಪಹರಣಕ್ಕೆ ಒಳಪಟ್ಟಿರುವಂತಹ ಸೀತೆಯನ್ನ ಮತ್ತೆ ಪುನಃ ಕರ್ಕೊಂಡು ಬಂದ, ಅವಳ ಜೊತೆಯಲ್ಲೇ ಬದುಕನ್ನು ಸಾಗಿಸಿದ.
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತಲೂ ಅಪಹಾಸ್ಯ, ಇದಕ್ಕಿಂತಲೂ ಸಹ್ಯವಲ್ಲದ ವಿಷಯ ಬೇರೆ ಉಂಟಾ ಕೇಳ್ತೇನೆ.
ಹ್ಮ್ ಒಂದು ಮಾತ್ರ ಸಂತೋಷ ಆಯ್ತು ಹೌದು.
ಏನು
ಆದ್ರೆ ನೀನು ಮಾತಾಡುವಾಗ ಇನ್ನೊಂದು ಮುಖದಿಂದ ಆಲೋಚನೆ ಮಾಡು.
ಏನು
ಈ ಪ್ರಪಂಚದಲ್ಲಿ ಕೆಲವು ವ್ಯಕ್ತಿಗಳು ಹೇಗೆ ಗೊತ್ತುಂಟ, ತಾನೇನು ತನ್ನ ಮನೆಯೇನು ತನ್ನ ಹೆಂಡತಿಯೇನು ಅಂತ ಗೊತ್ತಿರುವುದಿಲ್ಲ.
ಹೇಗೆ? ಹಾ,
ಬೇರೆ ಮನೆ ಹೆಂಡತಿ ಎಲ್ಲಿ ಹೋಗಿದ್ದಾಳೆ, ಯಾರು ಎಷ್ಟೊತ್ತಿಗೆ ಕರ್ಕೊಂಡು ಬಂದಿದ್ದಾರೆ ಅಂತ ಎಷ್ಟು ಚಂದದಲ್ಲಿ ಆಲೋಚನೆ ಮಾಡ್ತೀರಿ ಅಂತ ನೀವೆಲ್ಲ.
ಈ ಈ ಈ ಪ್ರಪಂಚವೇ ಹಾಗೆ, ನಮ್ಮ ಮಾನವರ ಬದುಕೇ ಹಾಗೆ.
ಹಾ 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 ಹೇಗೆ?
ನಾವು ಬಹಳ ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡುವುದಿಲ್ಲ, ಆಚೀಚೆ ಮನೆಯವ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವುದು.
ಅಲ್ಲ, ನಾನು ಇಷ್ಟು ಬಂತಲ್ಲ ಉತ್ತರ ಈಗ ನಿಜವಾಗಿ ಅನ್ನಿಸುವುದು.
ಈಗ ಇದಕ್ಕೇನು ಅಂತ ಹೇಳು. ಹಾ, ಹ್ಮ್
ರಾಮನ ಮಹಿಮೆಯನ್ನ ಕೇಳಬೇಕು.
ಎನ್ನುವುದಾಗಿ ಒಂದರ್ಥದಲ್ಲಿ ನಿನ್ನ ಮುಖದಿಂದಲೇ ಹೊರಟದ್ದು ಹೌದು ಅಲ್ವ?
ಹಾ.
ದೇವರನ್ನ ಭಜಿಸಬೇಕು ಅಂತಾದ್ರೆ ಒಂದು ಭಕ್ತಿಯ ಮಾರ್ಗವಂತೆ, ಇನ್ನೊಂದು ವಿರೋಧ ಮಾರ್ಗ, ಪ್ರಪಕ್ತಿ ಅಂತ ಹೇಳಿದ್ರು.
ಗೊತ್ತು. ಆ.
ನೀನು ಪ್ರಪಕ್ತಿಯ ಮಾರ್ಗದಲ್ಲಿ ಹೊತ್ತಿಗೆ ಮುಂದುವರಿದ ಬರ್ತಾ ಇದ್ದಿ.
ಹಾ.
ರಾಮ ಏನು ಅಂತ ಪ್ರಶ್ನೆ ಮಾಡ್ತಿ.
ಹ್ಮ್.
ಈಗ ರಾಮನ ಕುರಿತಾಗಿ ಕೇಳಿದ್ದೆ ಹೌದಾದ್ರೆ ಅವನ ಮಹಿಮೆಯನ್ನು ಕೇಳಿದಾಗಾಯ್ತು, ಸಂತೋಷ ಆಯ್ತು.
ಹ್ಮ್. ಆ. ನೋಡೋಣ.
ನೀನು ಸ್ವಲ್ಪ ಅಭ್ಯಾಸ ಮಾಡಿದ್ದಿ, ಒಳ್ಳೆಯವರೊಟ್ಟಿಗೆ ನಿನ್ನ ತಿರುಗಾಟ ಆಗಿದೆ ಅಂತ ಗೊತ್ತಾಯ್ತು.
ಆ. ಹಾ. ಹ್ಮ್.
ಆದ್ರೆ ಆ ತಿರುಗಾಟದಲ್ಲಿ ದೊಡ್ಡವರು ಹೇಳಿದ್ದೆಲ್ಲ ತಕೊಳ್ಳಿಲ್ವೋ ಅಂತ ಪೂರ್ತಿ.
ಹ್ಮ್. ಹ್ಮ್. ಸರಿ ಇದ್ದದ್ದನ್ನು ಮಾತ್ರ ಪಡ್ಕೊಂಡಿದ್ದೇನೆ.
ಇಲ್ಲ, ಅವ್ರು ಹೇಳಿದ್ದನ್ನು ತೆಗೆದುಕೊಂಡು ಬೇರೆ ಏನೋ ವಿಮರ್ಶೆ ಮಾಡಿದ್ದೆ ಅನ್ನೋದು ಸ್ಪಷ್ಟ ಆಯ್ತು.
ಹಾ. ಅದು ನಿನ್ನ ಮಂಗ ಬುದ್ಧಿಗೆ ಹೇಗೆ ಗೊತ್ತಾಯಿತು?
ಯಾಕೆ ಅಂತ ಕೇಳಿದ್ರೆ, ಅಲ್ಲದೆ ಹೋದ್ರೆ ಹೆಂಡತಿಯನ್ನು ಕದ್ದುಕೊಂಡು ಹೋದ ಆ ರೀತಿ ಆಯ್ತಲ್ಲ, ಮತ್ತೆ ಅವನನ್ನು ಇಟ್ಕೊಂಡದ್ದು,
ಹಾ. ಹ್ಮ್. ಹ್ಮ್. ಹಾ. ಕದ್ಕೊಂಡು ಹೋದದ್ದು ಹೌದಲ್ವ?
ಕದ್ದುಕೊಂಡು ಹೋದದ್ದು ಹೌದು, ಖಂಡಿತ ಹೌದು, ಹೌದು, ಇದ್ದದ್ದು ಹೌದು.
ಹಾ. ಅಲ್ಲಿದ್ದದ್ದು ಹೌದಲ್ವ? ಹಾ. ಹಾ, ಮತ್ತೆ ನಾ ಸುಳ್ಳು ಹೇಳಿದ್ದೆ?
ಹಾಗಂತ ಈಗಿಲ್ಲ ಮತ್ತೆ.
ಯಾವುದು?
ಇದು ಅಮ್ಮ ಹೌದೌದು, ಕಳಿಸಿ ಆಗಿದೆ ಕಾಡಿಗೆ, ಅದು ಪ್ರಶ್ನೆ ಬೇರೆ.
ಅದಾಗಲೇ ಮುಗ್ದಿದೆಯಲ್ಲ. ಹಾ. ಆ. ಹ್ಮ್.
ಹಾಗಾದ್ರೆ ಯಾಕೆ ಇಷ್ಟಲ್ಲ ಅಂತ ಕೇಳಿದ್ರೆ, ಈ ಪ್ರಪಂಚ ಮುಖದಲ್ಲಿ ದೇವರು ಅಂತ ಹೇಳಿಸಿಕೊಂಡವ ಕೆಲವೊಮ್ಮೆ ನೇರವಾಗಿ ನಾನು ದೇವರು ಅಂತ ಧರೆಗೆ ಬರುವುದಕ್ಕಾಗುವುದಿಲ್ಲ, ಕೆಲವೊಮ್ಮೆ ವೇಷ ಮಾಡಬೇಕಾಗ್ತದೆ.
ಹ್ಮ್. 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 ಹ್ಮ್.
ಅಂತಹ ವೇಷದ ಅನಿವಾರ್ಯತೆಯನ್ನು ಹೊತ್ತು ಅವ ಈ ಕಡೆಯಲ್ಲಿ ಧರೆಗಿಳಿದು ಬಂದ.
ಹಾ. ಅಂದ್ರೆ ರಾಮ ನಿಜ ಅಲ್ಲ?
ರಾಮ ನಿಜ ಅಲ್ಲ ಅಂತ, ರಾಮ ನಿಜ ಹೌದು, ರಾಮನ ಒಳಗಿರುವುದು ನಿಜವಾದದ್ದಲ್ಲ.
ಹಾ, ವೇಷ. ಓ, ಸುಳ್ಳ.
ಅಲ್ಲ, ಅದು ಸತ್ಯವೇ.
ಹೊರಗೆ ಬೇರೆ ಅಂದ್ರೆ ರಾಮ ಒಳಗೆ ಬೇರೆ ಹೊರಗೆ ಬೇರೆ
ಒಳಗೆ ಬೇರೆ ಹೊರಗೆ ಬೇರೆ ಅಂತ ನಿನ್ನ ಭಾಷೆಯಲ್ಲ.
ಅಲ್ಲ. ನೀನು ಹೇಳಿದ್ ನನಗೆ ಗೊತ್ತಿಲ್ಲ.
ಅಲ್ಲ, ನಾನು ಹೇಳುವುದದೇ,
ನಾನು ರಾಮ ಅಂದ್ರೆ ಒಂದೇ ಅಂತ ಮಾಡಿದ್ದೆ. ಈಗ ನೀ ಹೇಳಿದ ಮೇಲೆ ಗೊತ್ತಾಯ್ತು ರಾಮ ಒಳಗೊಂದು ಹೊರಗೊಂದು ಅಂತ.
ನೀನು ಹೇಳಿದ ರೀತಿಯಲ್ಲಿ ಪ್ರಪಂಚಕ್ಕೆಲ್ಲ ಬ್ರಹ್ಮಾಂಡಕ್ಕೆಲ್ಲ ರಾಮ ಒಂದೇ, ಅವನ ಹೊರತಾಗಿ ಇನ್ನೊಂದು ರಾಮ ಆಗ್ಲಿಕ್ಕೆ ಆಗುವುದೂ ಇಲ್ಲ, ರಾಮನ ವೇಷವೂ ಮಾಡ್ಲಿಕ್ಕೆ ಆಗುವುದಿಲ್ಲ.
ಹಾ ಹಾ. ಮತ್ತೆ ವೇಷ ಮಾಡಿದ್ದೆ ಯಾಕೆ? ಹಾ ಹಾ.
ಯಾಕೆ ಹಾಗಾದರೆ ರಾಮನ ಒಳಗೊಂದುಂಟು ಹೊರಗುಂಟು ಅಂತ ಹೇಳಿದ್ದು?
ಹೇಳಿ.
ಹೊರಗಿರುವುದು ಬಾಹ್ಯವಾದ ರೂಪ, ಅಂದ್ರೆ ಸತ್ತು ಹೋಗುವಂಥದ್ದು.
ಹಾ. ಹ್ಮ್.
ಒಳಗಿರುವಂಥದ್ದು ಹಾಗಲ್ಲ, ಯಾವತ್ತಿಗೂ ಇರುವಂಥದ್ದು ಎನ್ನುವಂತಹ ನೆಲೆಯಲ್ಲಿ ನಾನು ಎರಡುಂಟು ಅಂತ ಹೇಳಿದ್ದು.
ಹ್ಮ್. ಅಂದ್ರೆ ದ್ವಂದ್ವ ವ್ಯಕ್ತಿತ್ವವನ್ನು ಹೊಂದಿದವ ಇಲ್ವಾ?
ಅದು ದ್ವಂದ್ವ ಅಂತ ಆಗುವುದಿಲ್ಲ. ಈಗ ನೀನು ಸತ್ರು,
ಹಾಗಾದ್ರೆ ನನಗೆ ಅವನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಕಷ್ಟ ಆಗೋಯ್ತು. ಹಾ.
ನಿನಗೊಂದಿಷ್ಟು ದೊಡ್ಡದು ಹಾಗೆ ಇರ್ತದೆ ಅಂತ ಹೇಳ್ತಾರೆ, ಗೊತ್ತುಂಟ?
ಹೌದೌದು.
ಏನು ಹೇಳು?
ಹಾಂ.
ಇಷ್ಟು ದೊಡ್ಡದ ಆತ್ಮ, ಅವನ ಕೈ ಬೆರಳ ಹೆಬ್ಬೆರಳಷ್ಟು ದೊಡ್ಡದು ಅವನ ಆತ್ಮಂತೆ ಪ್ರತಿ ವ್ಯಕ್ತಿಗೆ.
ಹಾಂ ಹಾಂ. ಹಾಂ ಹಾಂ. ರಾಮನಿಗೆ ಗೊತ್ತಿಲ್ವಾ?
ಅಲ್ಲ, ಉಂಟು ಅಂತ ಹೇಳಿದ್ದು, ಅದಕ್ಕಾಗಿ ಹೇಳಿದ್ದು ನೀನು ಸತ್ರು ಇನ್ನೊಂದು ಇರ್ತದೆ ಕೊನೆಗೆ ನಿನ್ನದಿಷ್ಟು ದೊಡ್ಡದು ಅಂತ.
ಓ, ಅದು ಅಲ್ಲ, ಅದು ಬಿಡು, ಅದು ಎಲ್ಲರಿಗೂ ಇರ್ತದೆ, ನನಗೆ ಅಂತ ಅಲ್ಲ.
ಹಾಗೆಯೇ
ನಿಮ್ಮದು ಗೊತ್ತಿಲ್ಲ, ಮಂಗನದ್ದು ಗೊತ್ತಿಲ್ಲ ನನಗೆ.
ಅಲ್ಲ, ಮಂಗನದ್ದು ಹಾಗೆ, ಚರಾಚರ ಪ್ರತಿಯೊಂದು ಜೀವಿಗಳದ್ದು ಹಾಗೆ, ರಾಮನಿಗೂ ಉಂಟು.
ಸರಿ ಸರಿ, ರಾಮನಿಗೂ ಇರ್ತದೆ. ಹಾಂ ಹಾಂ.
ಆದರೆ ರಾಮನಲ್ಲಿರುವಂತಹ ಆತ್ಮ ಎನ್ನುವುದು ಸಾಮಾನ್ಯವಾದದ್ದಲ್ಲ, ದೊಡ್ಡದೇ.
ಎಲ್ಲ ನಾವು ಭಾಳ ದೊಡ್ಡದೇನ
ಹೇಗೆ ದೊಡ್ಡದು ಗೊತ್ತುಂಟದು?
ಹೇಗೆ?
ಮೇಲಿಂದ ಕೆಳಗಿಳಿದು ಬಂದದ್ದಲ್ವ.
ಹೌದಾ?
ಸಹಸ್ರಾಕ್ಷ ಸಹಸ್ರಪಾದ್ ಸಹಸ್ರ ಶೀರ್ಷ ಅಂತ ಕೊಂಡಾಡ್ತಾರೆ ಪೂಜೆ ಮಾಡುವಾಗ ಹೇಳ್ತಾರೆ, ಗೊತ್ತುಂಟ ಸ್ವಲ್ಪ ಮಂತ್ರ?
ಹಾಂ ಹಾಂ. ರಾಮನ ಬಗ್ಗೆ ಗೊತ್ತಿಲ್ಲ, ನನ್ನ ದೇವ್ರು ಬೇರೆ. ನಾನು ಹೇಳಿ.
ಅಲ್ಲ, ನಿನ್ನ ದೇವರಿಗೂ ಇದನ್ನು ಹೇಳ್ತಾರೆ, ಎಲ್ಲ ದೇವರಿಗೂ ಹೇಳ್ತಾರೆ ಇದನ್ನ, ಪ್ರಶ್ನೆ ಬೇರೆ ಅಲ್ಲ, ಹೇಳ್ತಾರೆ.
ಹಾಂ, ಇರ್ಬೋದು ಇರ್ಬೋದು.
ಯಾಕೆ ಅಂತ ಕೇಳಿದ್ರೆ, ಅಂದ್ರೆ ಸಹಸ್ರಾರು ಕರಗಳುಂಟು, ಕಣ್ಣುಗಳುಂಟು, ಹೀಗೆ ಒಂದೊಂದು ರೀತಿಯಲ್ಲಿ ಕಂಡುಕೊಂಡ್ರು.
ಹ್ಞೂ
ಹಾಗಾದ್ರೆ ಅಂತವನು ಯಾರು ಅಂತ ಕೇಳಿದ್ರೆ ದೇವದೇವೋತ್ತಮನಾದಂತಹ ನಾರಾಯಣ.
ಹ್ಞೂ
ಅಂತಹ ನಾರಾಯಣನೇ ಪ್ರಪಂಚವನ್ನು ಉಳಿಸುವುದಕ್ಕೆ ಬೇಕಾಗಿ ದಶರಥ ಭೂಪತಿಯ ಮಗನಾಗಿ ಬಾಲರಾಮನಾಗಿ ಉದಯಿಸಿ ಬಂದ.
ಹಾ, ಅಯೋಧ್ಯೆಯಲ್ಲಿ.
ಹೌದು.
ಹಾ.
ಅಲ್ಲಿಯೂ ಅವ ದೊಡ್ಡವನು ಅಂತ ಹೇಗೆ ಗೊತ್ತಾಗುವುದು ಗೊತ್ತುಂಟ?
ಹ್ಮ್
ದಶರಥ ಭೂಪತಿ ಎಷ್ಟೋ ವರ್ಷ ಮದುವೆ ಆದ್ರೂ ಮಕ್ಕಳಾಗಿರ್ಲಿಲ್ಲ. ನಿನ್ನ ಕತೆ ಗೊತ್ತಿರ್ಬೇಕಲ್ಲ.
ಹ್ಮ್ ಹ್ಮ್
ಆಮೇಲೆ 3 ಮದುವೆ ಆಯ್ತು. 3 ಮದುವೆ ಆದ ಮೇಲೆ ಪುತ್ರಕಾಮೇಷ್ಟಿಯ ನಿರ್ಣಯವನ್ನು ಮಾಡಿದ. ತನ್ಮೂಲಕವಾಗಿ ಮಕ್ಕಳು ಉದಿಸಿದ್ದು. ಆಗಲೂ ಹೆಂಡತಿಯರು ಗರ್ಭವತಿಯಾದದ್ದು ಯಾವಾಗ ಗೊತ್ತುಂಟ?
ಹ್ಮ್.
ರಜಸ್ವಲೆಯ ಸಮಯ ಎನ್ನುವುದು ನಿಂತ ಮೇಲೂ ಅವರಿಗೆ ಗರ್ಭ ತಾಳಿ ಮಕ್ಕಳು ಹುಟ್ಟಿದ್ದಾರೆ ಅಂತೇಳಿ ಆದ್ರೆ ಎಷ್ಟು ವಿಚಿತ್ರ ನೋಡಿ.
ಹಾ, ವಿಚಿತ್ರ ವಿಚಿತ್ರ.
ಹೌದು.
ಹ್ಮ್.
ನಂತರದಲ್ಲಿ ಯಾವುದಾದ್ರೂ ಪ್ರಸಂಗದಲ್ಲಿ ವಿಶ್ವಾಮಿತ್ರರು ವಸಿಷ್ಠರು ಒಂದಾದದ್ದುಂಟ ಸರಿಯಾಗಿ?
ನಾನು ನೋಡಿದ ಪ್ರಸಂಗದಲ್ಲಿ ಎಲ್ಲೂ ನೋಡ್ಲಿಲ್ಲ.
ಅದೇ ನೀನ್ ನೋಡಿದ್ದಲ್ಲ, ಯಾರ ಪ್ರಸಂಗದಲ್ಲಿ ಅವರು ಒಂದಾದದ್ದಿಲ್ಲ.
ಹಾ, ಎಲ್ಲೂ ಒಂದಾಗಿದ್ದ ನಿನ್ನ ಪ್ರಸಂಗ?
ರಾಮನ ಪ್ರಸಂಗದಲ್ಲಿ ಒಂದಾಗಿದ್ದಾರೆ. ಹಾ, ನನ್ನ ಪ್ರಸಂಗವೂ ಹೌದು ಒಂದ್ ಲೆಕ್ಕದಲ್ಲಿ.
ಓಹೋ. ಹಾ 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 ಹಾ
ರಾಮನ ಪ್ರಸಂಗ, ರಾಮನನ್ನ ಕರೆದುಕೊಂಡು ಹೋಗುವುದಕ್ಕೆ ವಿಶ್ವಾಮಿತ್ರರು ಬಂದರು.
ಹಾ.
ಆಗ ವಸಿಷ್ಠರು ಅನುಮೋದನೆಯನ್ನ ಕೊಟ್ಟು ಅವನ ಜೊತೆಯಲ್ಲಿ ಕಳುಹಿಸುವುದು ಒಳಿತು ಅಂತ ಹೇಳಿದ್ರು.
ಹಾ.
ಅಲ್ಲಿಯೂ ದೊಡ್ಡತನ ಉಂಟು ಅವನಲ್ಲಿ ಎನ್ನುವುದು ಸ್ಪಷ್ಟ ಆಗುತ್ತದೆ.
ಅಂದ್ರೆ ಇವರಿಬ್ರು ಒಟ್ಟಾದ್ರಿಂದ.
ಹೌದು, ಯಾಕೆಂದ್ರೆ ಅವರು ದೊಡ್ಡವರು, ಹೌದು ಅಲ್ವೋ?
ಹಾ ಹಾ.
ಇಲ್ಲದಿದ್ರೆ ಸಾಮಾನ್ಯ ಇಲ್ಲ ಕಾಗೆ ಹಾಗುಂಟು ಅಂತಿದ್ರೆ ಹೀಗೆ ಮಾಡ್ತೇನೆ ಅಂತ ಹೇಳುವ ಜಾತಿಯವರು ಅವರೆಲ್ಲ ಅಲ್ವೋ?
ಖಂಡಿತ ಖಂಡಿತ. ಹ್ಮ್.
ಆ ನೆಲೆಯಲ್ಲಾಯ್ತು. ಮುಂದುವರಿದು ಅಹಲ್ಯೆಯ ಉದ್ಧಾರ ಆಯ್ತು ನೋಡು ಪುಣ್ಯಾತ್ಮ.
ಹಾ ಹಾ.
ಒಂದು ಕಲ್ಲು ಎನ್ನುವಂಥದ್ದು ಒಂದು ರೂಪವನ್ನ ತಾಳಿ ಬರ್ತದೆ ಒಬ್ಬರ ಕಾಲನ್ನ ತಾಗಿದಾಗ ಅಂತ ಹೇಳಿದ್ರೆ ಅವನ ಕಾಲಿನ ಮಹಿಮೆ ಏನಿರ್ಬೋದು ಅಂತಾದ್ರೂ ಸರಿ ಆಲೋಚನೆ ಮಾಡು.
ಹ್ಮ್ ಹ್ಮ್. ಅದು ಮೊದಲೇ ನಿರ್ಣಯ ಆದದ್ದಲ್ಲ, ಶಾಪ ವಿಮೋಚನೆ.
ಅಲ್ಲ ಯಾವುದು? ಆದ್ರೆ ರಾಮನಿಂದ ಅಂತಲೇ ಆದದ್ದಲ್ವೋ?
ಹೌದಪ್ಪ, ಹಾಗೆ ರಾಮ ಬರ್ತಾನೆ ಅಂತಲೇ ವಿಮೋಚನೆಯ ಮಾರ್ಗವನ್ನು ಕಲ್ಪಿಸಿದ್ದು.
ಯೋಚನೆ ಮಾಡು.
ಆ,
ಹಾಗಾದ್ರೆ ಗೌತಮರು ಯಾಕೆ ವೀರಮಣಿ ಬರ್ತಾನೆ ಅಂತ ಹೇಳಲಿಲ್ಲ?
ಬಹುಶಃ ನನಗೆ ಅಲ್ಲಿ ಹೋಗುವುದಕ್ಕೆ ಅವಕಾಶ ಇಲ್ಲ ಅಂತ ಬೇಡ ಅಂದ್ರೇನು.
ಇಲ್ಲ ಅಂತ ಹೇಳಿ ಅಲ್ಲ,
ಅಂದ್ರೆ ನಮ್ದು ಆ ಕಡೆ ತಿರುಗಾಟ ಇಲ್ಲ ಅಂತ ಅವರಿಗೂ ಗೊತ್ತಾಗಿರ್ಬೋದು
ನನ್ನ ನಿನ್ನೆಲ್ಲ ಕಾಲಿನಿಂದ ಆಗುವಂತದ್ದಲ್ಲ.
ಏನ.
ಆ ಕಡೆಯಲ್ಲೆಲ್ಲ ಹೋದ್ರೆ ಆಗ್ಲಿಕ್ಕಿಲ್ಲ.
ಮತ್ತೆ ಮತ್ತೆ ಅಲ್ಲಿ ತಾಗಿದ ಕಾಲು ಯಾವುದು ಎನ್ನುವುದಕ್ಕಿಂತಲೂ ಅವರು ವಿಮೋಚನೆಯ ಮಾರ್ಗ ಹೇಳಿದ ಕಾಲು ಯಾವುದು ಎನ್ನುವುದು ಪ್ರಧಾನ.
ಹಾ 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 ಅದೇ ಪ್ರಧಾನ
ಈಗ ರಾಮನ ಕಾಲಲ್ಲದೆ ನಮ್ಮ ಸೋಮನ ಕಾಲ ಆದರೂ ಅಲ್ಲಿ ತಾಗಿದ್ರೆ ಅವರು ಹೇಳಿದ್ದಾದ್ರೆ ಅದೇ ಸಾಕಾಗ್ತಿತ್ತು.
ಅಲ್ಲ, ಅದೇ ಅದೇ ನಾನು ಹೇಳುವುದದೇ.
ಆ
ಹಾಗಾದ್ರೆ ರಾಮನ ಕಾಲು ಅಂತ ಹೇಳಿದ್ದಾರೆ, ಅಲ್ಲಿಗೂ ರಾಮ ದೊಡ್ಡವನೇ ಅಂತ ಆಯ್ತೋ ಇಲ್ಲೋ.
ಹಾ, ಸರಿ.
ನಂತರದಲ್ಲಿ ಶಿವಧನಸ್ಸನ್ನು ಎತ್ತಿದ, ಯಾರಿಂದಾರೋ ಆಗಿದೆಯೋ?
ಹಾ, ಅಲ್ಲಿ ಹೋದವರಲ್ಲಿ ಯಾರಿಂದಲೂ ಆಗಲಿಲ್ಲ.
ಎಳೆದುಕೊಂಡು ಬರುವುದಕ್ಕೆ 1000 ಜನ ಬೇಕಂತೆ ಆ ಧನುಸ್ಸನ್ನ.
ಹಾ ಹಾ.
ಅಂಥದ್ದನ್ನು ಒಬ್ಬನೇ ಎದೆಗೇರಿಸಿದ್ದಾನೆ ಅಂತ ಆಗುವಾಗ ಅದು ಮುರಿದು ಬಿತ್ತು ಅಂತ ಹೇಳಿದ್ರೆ ಎಷ್ಟು ದೊಡ್ಡವನಿರಬಹುದು.
ಹ್ಮ್. ಹಾ ಹಾ.
ನಂತರದಲ್ಲಿ ಕಾಡಿಗೆ ಬಂದ. ಬರುವಂತಹ ಹೊತ್ತಿಗೆ ಅದೆಷ್ಟೋ ಋಷಿ ಮುನಿಗಳು ಅವನನ್ನು ಪ್ರೇರೇಪಣೆಯನ್ನು ಮಾಡಿದ್ರು, ಆಶೀರ್ವಾದವನ್ನು ಅವನಿಂದಲೂ ಬಯಸಿದ್ರು. ಶರಭಂಗರಂತವರು ತನ್ನ ಎದುರಿಗೆ ವಿಮಾನವೇ ಬಂದು ನಿಂತಾಗ ನಾನು ದೇವಲೋಕಕ್ಕೆ ಬರುವುದಿಲ್ಲ, ರಾಮ ಬರ್ತಾ ಇದ್ದಾನೆ, ಅವನನ್ನು ಕಂಡೇ ನಾನು ಹೋಗುವುದು ಅಂತ ಹೇಳ್ತಾರೆ ಅಂತಾದ್ರೆ ಅದಕ್ಕಿಂತ ದೊಡ್ಡದು ಬೇಕ ಪುಣ್ಯಾತ್ಮ.
ಇರ್ಬೋದು ಇರ್ಬೋದು.
ಇನ್ನು ಮುಂದುವರಿದು ಹೋಗಿ ನಿನಗೊಂದು ಪ್ರಸಂಗ ಸರಿ ನೆನಪಿರ್ಬೋದು.
ಹ್ಮ್, ಯಾವುದು?
ವಾಲಿವದೆ ವಾಲಿವದೆ ವಾಲಿ ವಧೆಯಲ್ಲಿ ಒಂದು ಆ ವಾಲಿ ಸುಗ್ರೀವ ಒಂದು ಕಚ್ಚಾಡಿದ್ದು ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ
ಹಾ ಹಾ ಹಾ. ಅದು ಹಾಗೆ ಆಗ್ತದೆ. ಭಾಳ ಮಾತಾಡುವ ಚಟದವರಾದರೆ ಕಚ್ಚಾಟವೇ ಆಗೋಗ್ತದೆ.
ಇಬ್ರು ವಾಲಿ ವಧೆ ಆ ಪ್ರಸಂಗದಲ್ಲಿ ವಾಲಿ ಸುಗ್ರೀವ ಇಬ್ರು ಮಾತಾಡಿದ್ದೇ ಮಾತಾಡಿದ್ದು.
ಹೌದು, ಎದುರಿಗಿದ್ದವನ ಏನು ಹೇಳ್ದ ಅಂತ ತಿಳ್ಕೊಂಡು ಈ ಕಡೆ ಇದ್ದವನು ಹೇಳಿದ್ರೆ ಕಚ್ಚಾಟ ಆಗುವುದಿಲ್ಲ.
ಮತ್ತೆ ನಾನು ಕೇಳಿದ್ದೇನೆ,
ಈ ಕೆಲವು ಬಾರಿ ಎದುರಿದ್ದವನು ಗೆದ್ದು ಬಿಡ್ತಾನೇನೋ ಅಂತ ಹೆದರಿಕೆಯಲ್ಲೇ ಇವನ ಪೂರ್ಣ ಹೇಳಲಿಕ್ಕೆ ಹೋದ್ರೆ ಅದೇ ಗೊಂದಲ ಆಗುವುದು.
ಹಾಗ ಆದದ್ದಲ್ಲ. ಆ ಪ್ರಸಂಗದಲ್ಲಿ ನಾನಿದ್ನಲ್ಲ ವಾಲಿವದಿಯಲ್ಲಿ.
ನಾನು ಏನಿರ್ಬೋದು, ನಾ ಬರಲಿಲ್ಲ.
ಅಲ್ಲ, ನೀ ಬರ್ಲಿಲ್ಲ ಅದೇ ಹೇಳುವುದು.
ನನಗೀಗ ನೀ ಇದ್ದದ್ರಿಂದ ನಾ ಬರದೇ ಇದ್ದದ್ದೇ ಒಳ್ಳೇದಾಯ್ತು.
ಅಲ್ಲ ಹೌದು, ಯಾಕೆ ಗೊತ್ತುಂಟ? ಆ ಪ್ರಸಂಗದಲ್ಲಿ ನಾನು ನೋಡುವಾಗ ವಾಲಿ ಒಂದೊಂದು ಹೇಳಿದ್ದಾನೆ, ಆಲೋಚನೆ ಮಾಡಿದ್ರೆ ನಗು ಬರ್ತದೆ.
ಹಾ ಹಾ, ನಗು ಅಲ್ಲ, ಕೇಳಿದ್ ನಿನಗೆ ನಗು ಬರ್ಲಿ.
ಅಲ್ಲ ಹೌದು, ಆದ್ರೆ ಆ ವಾಲಿ ಯಾವತ್ತು ಹಾಗೆ ಮಾತಾಡುವವನಲ್ಲ, ಅವತ್ತ್ಯಾಕೋ ಸ್ವಲ್ಪ ಹಾಗೆ ಮಾತಾಡಿದ್ದು.
ಹಾ, ನೀ ಎದುರಿಗಿದ್ದೆ ಅಂತಲೇನು
ಅಲ್ಲ, ನಾನು ಆ ಕಡೆಯಲ್ಲಿ ನೋಡ್ತಾ ಇದ್ದೆ, ನನ್ನ ನೋಡ್ಲಿಲ್ಲ ಅವ.
ನೋಡ್ಲಿಲ್ಲ.
ಅಲ್ಲ ಇರ್ಬೋದು, ನಾನಿದ್ದೇನೆ ಅಂತ ಒಂದು ಹೆದರಿಕೆ ಇರ್ಬೋದು, ಪ್ರಶ್ನೆ ಬೇರೆ.
ಸರಿ ಸರಿ, ಆಯ್ತು ಆಯ್ತು.
ಆಯ್ತು, ಅದಾದ ಮೇಲೆ ಅಂತಹ ವಾಲಿಯನ್ನೇ ಕೊಂದು ಕೆಳಹಿದ್ದಾನೆ ರಾಮ. ಯೋಚನೆ ಮಾಡು, ಅಲ್ಲಿಗೂ ಅವ ದೊಡ್ಡವ ಅಂತ ಆಗುತ್ತದೆ. ಯಾಕೆ ಅಂತ ಹೇಳಿದ್ರೆ ರಾವಣನನ್ನೇ ಗೆದ್ದು ನಿಂದಂತಹ ವಾಲಿಯನ್ನೇ ಮರ್ದಿಸಿದ್ದಾನೆ. ಏಕಾಂಗಿಯಾಗಿ ಸಮುದ್ರ ಮಥನ ಮಾಡಿದಂತಹ ಆ ವಾಲಿಯನ್ನೇ ಇವ ಕೊಂದು ಕೆಳಹಿದ್ದಾನೆ ಅಂತಾದ್ರೆ ಅವನಲ್ಲಿಯೂ ದೊಡ್ಡತನ ಉಂಟು ಅಂತ ಸ್ಪಷ್ಟ ಆಯ್ತೋ ಇಲ್ವೋ?
ಹೋರಾಟದಲ್ಲಿ ಕೊಂದಂತ ವಾಲಿಯನ್ನ ರಾಮ
ಯಾರು? ಅಲ್ಲ, ಬಾಣ ಬಿಟ್ಟು ಕೊಂದದ್ದಲ್ವ?
ಎಲ್ಲಿಂದ?
ಅದು ಮರದ ಆಚೆಯಿಂದ.
ಮರೆಯಲ್ಲಿ.
ಅದು ಮರೆಯಲ್ಲಿ ಅಂತೇಳಿ ಬೇರೆಯವರು ನೋಡಿದವರು ಹೇಳಿದ್ದು ಬಿಟ್ರೆ ಅಲ್ಲ, ಅದೇ ಅದೇ ಅದು ಬರೆದವ್ರು ಸ್ವಲ್ಪ ತಪ್ಪು ಬರೆದಿದ್ದಾರೆ ಅಲ್ಲಿ.
ಅಲ್ಲ, ನಾನು ಓದಿದ ಪುಸ್ತಕದಲ್ಲಿ ಮರೆಯಲ್ಲಿ ಅಂತ ಇತ್ತು. ಹಾ, ನೀ ಅಷ್ಟೊತ್ತಿಗೆ ಸಿಗ್ಲಿಲ್ಲ ಅವ್ರಿಗೆ.
ಅಲ್ಲ, ಅಲ್ಲಿ ವಾಲಿ ಹೇಳಿಲ್ಲ. ಅಲ್ಲ ಹೌದು, ನಾನು ಸಿಗಲಿಲ್ಲ.
ಅಂದ್ರೆ ನಿನಗೆ ಬೇಕಾದ ಕತೆಗೆಲ್ಲ ಅವ್ರು ತಪ್ಪು ಬರೆದ್ರು.
ಅಲ್ಲ,
ಅದೇ ಅದೇ ನಮ್ಮ ಸುದ್ದಿ ಬಂದ್ರೆ ಸರಿ ಬರೆದ್ರು ಅಲ್ವಾ?
ಇಲ್ಲ ಇಲ್ಲ ಅಂತ
ನೀವೆಲ್ಲ ಹೀಗೆ ಪಕ್ಷಪಾತ ಮಾಡೇ ತೆಗೆದ್ರ ಕೆಲವರು.
ನಾನು ಪಕ್ಷಪಾತ ಮಾಡಿದ್ದಲ್ವೇ ಅಲ್ಲ, ನಾನು ಸರಿ ಹೇಳ್ತೇನೆ ಕೇಳು. ಯಾಕೆ ಗೊತ್ತುಂಟ?
ಹೇಳು.
ಅಲ್ಲಿ ವಾಲಿಯೇ ಹೇಳ್ಕೊಂಡಿದ್ದಾನೆ, ನಿನ್ನ ಬಾಣ ತಾಗಿದ ಮೇಲೆ ಇನ್ ಯಾಕುಂಟು ಅಂತ ಅವನೇ ಕಳೆದ ಮೇಲೆ ನಾವು ಮತ್ತೆ ವಾದ ಮಾಡುವುದು ಯಾಕೆ?
ಅಲ್ಲ, ಕೊನೆಗ ಹಾಗೆ ಹೇಳಿದ್ದಾನೆ ಬಿಡು.
ಹಾ,
ಅವ ಏನು ಹೇಳಿದ್ದಾನೆ ಎನ್ನುವುದು ಪ್ರಧಾನ ಅಲ್ಲ, ಇವ ಎಲ್ಲಿ ನಿಂತ್ಕೊಂಡು ಬಿಟ್ಟ ಎನ್ನುವುದು ಪ್ರಧಾನ ಇಲ್ಲಿ.
ಅಲ್ಲ, ಅವ ಬಿಟ್ಟದ್ದು ಹೌದು.
ಹಾ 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 ಹಾ,
ಅಲ್ಲ, ಅದಕ್ಕೆ ಧರ್ಮ ಉಂಟು, ಅಂತವ್ರನ್ನೆಲ್ಲ ಹೀಗೆ ಕೊಲ್ಲಬಹುದು ಅನ್ನುವುದೇ ಧರ್ಮ.
ಸರಿ ಸರಿ.
ಹೌದು, ಗೊತ್ತಾಯ್ತಾ?
ಹಾ ಹಾ
ಆ ನೆಲೆಯಲ್ಲಿ ಅವನಲ್ಲಿ ತಪ್ಪಿಲ್ಲವೇ ಇಲ್ಲ. ನಂತರದಲ್ಲಿ ಸಮುದ್ರವನ್ನು ಉತ್ತರಿಸಿದ್ದು ಆಲೋಚನೆ ಮಾಡು.
ಹಾ, ಹೌದಪ್ಪ.
ಈಗ ಸಮುದ್ರವನ್ನೆಲ್ಲ ಉತ್ತರಿಸಿ ಹೋಗುವುದಕ್ಕೆ ಸಾಧ್ಯ ಉಂಟು?
ಇಲ್ಲ ಇಲ್ಲ.
ಸಮುದ್ರವನ್ನ ಬತ್ತಿಸ್ತೇನೆ ಎನ್ನುವುದಾಗಿ ಒಂದು ಯೋಜನೆ ಹಿಂದಕ್ಕೆ ಹೋಯಿತು ಸಮುದ್ರ. ಅಂತಹ ಕೆಲಸ ಮಾಡಿದ ರಾವಣ ಕುಂಭಕರ್ಣನನ್ನ ಕೊಂದು ಕೆಳಹಿದ್ದಾನೆ. ಇಷ್ಟೆಲ್ಲ ಮಾಡಿದಂತಹ ಆತ ನಿಜವಾಗಿ ಪುರುಷೋತ್ತಮ ಎನ್ನುವುದಕ್ಕೆ ಅನುಮಾನ ಇಲ್ಲ.
ಹಾ
ಹಾಗಾದ್ರೆ ಅಂತವನನ್ನ ಮದುವೆಯಾಗಿ ಬರಬೇಕಾದದ್ದು ಯಾರು ಅಂತ ಕೇಳಿದ್ರೆ ಪ್ರಕೃತಿಯೇ ಒಂದಾಗಿ ಬರಬೇಕು.
ಹಾ
ಆ ನೆಲೆಯಲ್ಲಿ ಪ್ರಕೃತಿಯ ಮಧ್ಯದಲ್ಲಿಯೇ ಸಿಕ್ಕಿರುವಂತಹ ಸೀತಾ ಆ ಜಾನಕಿಯನ್ನ ಮದುವೆಯಾದ. ಅವರಿಬ್ಬರು ಸೇರಿ ಮಾಡಿದಂತಹ ಒಂದು ನಾಟಕ ಇದು. ಆ ನಾಟಕ ಏನು, ಅವನ ಹಿರಿತನ ಏನು ಅಂತ ಅರ್ಥವಿಸಿಕೊಳ್ಳದೆ ಒಳ್ಳೆ ಮೂಡನಾಗೆ ಮಾತಾಡುವುದು ಬೇಡ.
ಹಾ,
ಬ್ರಹ್ಮಾಂಡ ಕೊಡೆಯನು ಹರನ ಬ್ರಹ್ಮಾಂಡ ಕೊಡೆಯನು ಇವನ ಬಿಟ್ಟಿರದು ವಿಶ್ವಮೂರ್ತಿ, ಇವನ ಬಿಟ್ಟಿರದು ವಿಶ್ವಮೂರ್ತಿ. ಗಿರಿಜ ವಿಮಲ ಪುರುಷ ಚೂಡ ಚೂಡ ಗಂಗಧರನು ಎಂಬ ಪುರದೊಳೆಯನು ಪರಮ.
ಅರ್ಥ ಆಯಿತು.
ಹ್ಮ್
ರಾಮಚರಿತ್ರೆಯನ್ನು ವಿಸ್ತಾರವಾಗಿ ಬಹಳ ಸುಂದರವಾಗಿ ಮನದಟ್ಟ ಆಗುವಾಗೆ ಹೇಳಿದ್ದೀಯ.
ಹ್ಮ್ ಹ್ಮ್ ನನಗೆ ಗೊತ್ತುಂಟು, ನಿನ್ನ ಮೀಸೆ ಮೇಲೆ ಸಣ್ಣ ನಗು ಉಂಟು, ಒಪ್ಪಿಕೊಳ್ಳಿಕ್ ಮನಸ್ಸಿಲ್ಲ ಅಷ್ಟೇ.
ಆದರೆ ಏನು
ಒಮ್ಮೆ ಒಪ್ಕೊಳ್ಳುವ, ಮತ್ ನೀನು ಬೇರೆ ಕಾರ್ಯಕ್ರಮ ಇದ್ರು ಹೋಗ್ಲಿಕ್ಕೂ ಸುಲಭ ಆಗ್ತದೆ.
ಒಪ್ಪಿಕೊಳ್ಳುವುದಕ್ಕಾಗಿ ಅಲ್ಲವೇ ಅಲ್ಲ, ಖಂಡಿತ ಅಲ್ಲ. ಏನ್ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ನಾನೇನು ಜನಸಾಮಾನ್ಯ ಅಲ್ಲ, ಜ್ಯೋತಿರ್ಮೇಧದ ಅಧಿಕಾರಿ.
ಬೇಗ ಮುಗಿಸುವ. ಅಲ್ಲ, ಅದೇ ಹೇಳಿದ್ದು. ಹಾ,
ನಾನು ಯಾರು ಎನ್ನುವುದನ್ನು ತಿಳ್ಕೊಂಡು ಮಾತಾಡು ನೀನು.
ಅಲ್ಲ, ಸಮಯಕ್ಕೆ ಸರಿ ಹೋಗ್ಬೇಕಾ ಬೇಡವಾ?
ಏನು ಪ್ರತಿನಿತ್ಯ ಕಾರ್ಯಕ್ರಮಕ್ಕೆ ಹೋಗುವಷ್ಟು ಸಣ್ಣ ಜನ ಅಂತ ಮಾಡಿದ್ಯಾ?
ಅಲ್ಲ, ಸರಿಯಾದ ಸಮಯಕ್ಕೆ. ಈಗ ನಮ್ಮಂತವರು ಹೋಗಿದ್ರೆ ಪ್ರಶ್ನೆ ಮಾಡುವುದಿಲ್ಲ.
ಅದಲ್ಲವೇ ಅಲ್ಲ. ನಮಗೆ ಕಾರ್ಯಕ್ರಮ ಅಲ್ಲ ಇರುವುದು, ಕಾರ್ಯ ಬಾಹುಳ್ಯ.
ಹಾ ಹಾ ಹಾ,
ಸ್ವಲ್ಪ ಯಾರ್ಯಾರಿಗೆ ಯಾವ್ಯಾವ ಶಬ್ದ ಬಳಸಬೇಕು ಅಂತ ಮಾಡು.
ಹಾ
ನಮ್ಮದ್ದೆಲ್ಲ ಕಾರ್ಯ ಬಾಹುಳ್ಯ, ನಾವು ಹೋಗದೇ ಇದ್ರೆ ಹಾಳಾಗೋಗ್ತದೆ, ಅದರಿಂದ ನಾವೇ ಹೋಗಬೇಕಾಗ್ತದೆ.
ಹಾ ಹಾ ಹಾ, ಹಾಗೆ ಹಾಗೆ, ಸರಿ ಸರಿ.
ಅದಷ್ಟಕ್ಕಾಗಿ. ಮತ್ತೆ ನೀನು ಹೇಳಿರುವ ಹಾಗೆ ಆ ಹರನ ಕುರಿತಾದಂಥ ವಿಚಾರವನ್ನು ನೀನು ತಿಳಿಯದೇ ಇದ್ದವ ಎನ್ನುವುದು ಅರ್ಥ ಆಯ್ತು ನನಗೆ.
ಹ್ಮ್ ಯಾವುದು?
ನಮ್ಮ ಮನೆಯ ದೇವನು ಮನದ ದೇವನು ಆಗಿರುವಂತಹ ಹೆಚ್ಚೇನು ನನ್ನ ಮಗಳು ಇಚ್ಚುಮತಿಯನ್ನು ಮದುವೆಯಾದಂಥ ನನ್ನ ಅಳಿಯ ಆ ಹರನು ಬ್ರಹ್ಮಾಂಡ ಕೊಡೆಯನು.
ಹಾ ಹ್ಮ್ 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 ಹ್ಮ್
ಅವನ ಬಿಟ್ಟು ಬೇರೆ ಯಾರನ್ನು ದೇವರು ಎನ್ನುವುದಾಗಿ ಒಪ್ಪುವುದಕ್ಕೆ ಸಾಧ್ಯವೇ ಇಲ್ಲ.
ಓಹೋ.
ನಿಜವಾದಂತಹ ಪ್ರಕೃತಿ ಮಾತೆ ಅಂತ ಯಾರು ಅಂತ ಕೇಳಿದ್ರೆ ಪಾರ್ವತಿ.
ಹ್ಮ್ ಹೌದಾ?
ಜಗದಂ ಪಿತರಂ ಒಂದೇ ಪಾರ್ವತಿ ಪರಮೇಶ್ವರ. ಹಾಗಾಗಿ ನಾನು ಆರಾಧಿಸುವ, ನಾನು ಪೂಜಿಸುವ, ನನ್ನ ಅಳಿಯನಾಗಿರುವ ಆ ಹರನಲ್ಲದೆ ಮತ್ತೊಬ್ಬರನ್ನ ದೇವರು ಎನ್ನುವುದಾಗಿ ಪೂಜಿಸುವ ವೀರಮಣಿ ಅಲ್ಲವೇ ಅಲ್ಲ.
ಹ್ಮ್ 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 ಹ್ಮ್
ಅಷ್ಟಕ್ಕೂ ನೀನೇ ರೀತಿಯಾಗಿ ಇಲ್ಲಿ ಬರುವರೆ ಉದ್ದೇಶ?
ಕಾರಣ ಏನು ಗೊತ್ತುಂಟ?
ಧರೆಯೊಳಗಿನ ಛಾತ್ರಿ ವರ್ಗವು, ಧರೆಯೊಳಗಿನ ಛಾತ್ರಿ ವರ್ಗವು ನಾಶಗೈದ ಪರಶುರಾಮ ಧರ್ಮ ಭರಣವ, ನಾಶಗೈದ ಪರಶುರಾಮ ಧರ್ಮ ಭರಣವ, ಹರುಷದಿಂದ ಕೈದೊಳಿಂದ ಸರಳವಾದಿಯನ್ನು ಬಂಧಿಸಿ ಧರೆಯೊಳಗಿನ ಗಿಡಕ ತರಿದ ಪರಮ ಪುರುಷನು.
ಏಯ್, ಯಾಕೆ ಬಂದದ್ದು ಹಾಗಾದ್ರೆ ಅಂತ ಮತ್ತೆ ಮತ್ತೆ ನೀನು ಪ್ರಶ್ನೆಯನ್ನ ಮಾಡ್ತೀಯಲ್ಲ. ಇಷ್ಟೆಲ್ಲ ರಾಮ ಮಹಿಮೆಯನ್ನು ಯಾಕೆ ಹೇಳುವುದಕ್ಕೆ ತೊಡಗಿದೆ ಅಂತ ಕೇಳಿದ್ರೆ, ಈ ಪ್ರಪಂಚದಲ್ಲಿ ತಾನು ರಾಮ ಎನ್ನುವುದಾಗಿ ನಿಜವಾಗಿ ಹೇಳಿಸಿಕೊಂಡಂತಹ ಭಾರ್ಗವ ರಾಮರೇ ಬಂದು ತಲೆಯನ್ನ ಬಾಗಿದ್ದು ಯಾರಿಗೆ ಅಂತ ಕೇಳಿದ್ರೆ ರಾಮನಿಗೆ ಒಂದರ್ಥದಲ್ಲಿ.
ಯಾಕೆ? ಆ ಆ ಹ್ಮ್
ಪ್ರಪಂಚದಲ್ಲಿ ಇನ್ನು ಮುಂದೆ ಎರಡು ರಾಮರು ಬೇಡ, ಒಂದು ರಾಮರು ಸಾಕು ಅಂತ ಅವರೇ ಹೇಳಿದ್ದಾರೆ.
ಹೌದು.
ಅದನ್ನ ಅರ್ಥವಿಸಿಕೊಳ್ಳದೆ ಕೇವಲ ನನಗೆ ಮಳೆಯ ಅಳಿಯ ಎನ್ನುವಂತಹ ನೆಲೆಯಲ್ಲಿ ದೊಡ್ಡವ ಅಂತ ಹೇಳ್ತೀಯಲ್ಲ, ಪರಮೇಶ್ವರ ದೇವರನ್ನು ನಾವು ಸಣ್ಣವ ಅಂತ ಯಾವ ಕಾರಣಕ್ಕಾಗಿಯೂ ಹೇಳುವುದಲ್ಲವೇ ಅಲ್ಲ.
ಆ ಆ
ಅಂತಹ ಪರಮೇಶ್ವರ ದೇವರೇ ತನ್ನ ಹೆಂಡತಿಗೆ ರಾಮನಾಮದ ಮಹಿಮೆ ಏನು ಎನ್ನುವುದನ್ನು ಹೇಳಿದ್ದಾರಂತೆ.
ಹಾ ಇರಬಹುದು.
ಅದನ್ನು ಅರ್ಥವಿಸಿಕೊಳ್ಳದೆ ಈ ರೀತಿಯಾಗಿ ಮುಂದುವರಿಯುತ್ತೀಯಲ್ಲ.
ಹಾ ಹಾ
ನಾನು ಬಂದದ್ದು ಯಾಕೆ ಗೊತ್ತುಂಟ? ತರಣಿ ವಂಶ ಪ್ರದೀಪ ರಾಮನ ತುರಗವನ್ನ ಬಿಟ್ಟು ಕಪ್ಪವನ್ನ ಕೊಟ್ಟದ್ದೇ ಹೌದು ಅಂತಾದ್ರೆ ನೀವೆಲ್ಲ ಸುಖದಿಂದ ಬಾಳ್ತೀರಿ.
ಹಾ ಹಾ ಅಲ್ಲದೆ ಇದ್ರೆ ಬಂಧಿಸಿ
ಬಿಡಿ ಕುದುರೆಯನ್ನ ಕಪ್ಪವನ್ನು ಕೊಡಿ.
ಬಂಧಿಸಿದ ಹಯವನ್ನು ಬಿಡೆನಾ ಎಂದಿಗಾದರೂ ನಿನ್ನ ನಿನ್ನಲಾಗುವ
ಕುದುರೆಯನ್ನ ಕಟ್ಟುವಾಗಲೇ ನಿರ್ಧಾರ ಮಾಡಿ ಆಗಿದೆ.
ಹ್ಮ್
ಹೋರಾಟಗಳ ನಿರ್ಮಾಣ ಆಯಿತು ಅಂತ ಆದ್ರೆ ಉತ್ತರ ಕೊಡುವುದು ರಣಕ್ಷೇತ್ರದಲ್ಲಿಯೇ ಎನ್ನುವುದಾಗಿ.
ಹ್ಮ್ ಓಹೋ.
ಬಂಧಿಸಿದ ಹಯವನ್ನು ಯಾವ ಕಾರಣಕ್ಕೂ ಬಿಡುವುದಿಲ್ಲ.
ಹ್ಮ್ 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 ಏ
ನಿನ್ನ ರಾಮನ ರಾಮಸೇನೆಯ
ವೀರಮಣಿಯಂತಿರಲು ಕರುತುಕುತ ಮಾರುತಾತ್ಮ ನಿನ್ನ ಧೂರ್ತನೇ ತೋರದಿಯ ನೇಮವನ್ನು ನಿನ್ನೊಳಗೀಗ ಬಿಟ್ಟಿಹೆನು.
ಧೂರ್ತನೇ, ಧೂರ್ತ, ರಾಮ ಏನು ಎನ್ನುವುದನ್ನು ಅರ್ಥವಿಸಿಕೊಳ್ಳದೆ ಮತ್ತೆ ಮತ್ತೆ ಈ ರೀತಿಯಾಗಿ ಮುಂದುವರಿಯುತ್ತಾ ಇದ್ದೀಯಲ್ಲ, ಏನು ಮಾಡುವ?
ಹಾ ಹಾ
ಒಂದು ನೇಮ ಸಿಗಲಿಲ್ಲ ಇವತ್ತು ನಮಗೆ. ನೇಮವನ್ನ ಶತ್ರುಘ್ನ ದೇವರು ಕೊಟ್ಟದ್ದೇ ಹೌದು ಅಂತ ಆದ್ರೆ ನಿನ್ನ ತಲೆಯನ್ನ ಸಾವಿರ ಹೋಳು ಮಾಡಿ ತುರಗವನ್ನು ನಾನು ತೆಗೆದುಕೊಂಡು ಹೋಗುತ್ತಿದ್ದೆ. ಈಗಲೂ ಕೊನೆಯವಾಗ ಒಂದು ಮಾತನ್ನು ಹೇಳ್ತೇನೆ, ಕಪ್ಪವನ್ನ ಕೊಟ್ಟು ಶರಣಾಗುವುದಕ್ಕೆ ಬಂದ್ರೆ ಬದುಕುವುದಕ್ಕೆ ಅವಕಾಶ ಉಂಟು, ಇಲ್ಲದೇ ಇದ್ರೆ ನಿನ್ನ ಜೊತೆಯವರನ್ನೆಲ್ಲ ಸೇರಿಸಿ.
ಹಾ